Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
माता की जिंदाबाद, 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 जिंदाबाद। ಭ್ರಷ್ಟ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿರುವ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಜಿಂದಾಬಾದ್, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಅಭಿವೃದ್ಧಿ ಶೂನ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ಶೂನ್ಯ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಖಾನ್ಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಖಾನ್ಗೆ. ಅಭಿವೃದ್ಧಿ ಶೂನ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಯಾವುದೇ ಅಭಿವೃದ್ಧಿ ಮಾಡದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ತಡೆಗಟ್ಟುತ್ತಿರುವ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಜಿಂದಾಬಾದ್, ಜಿಂದಾಬಾದ್. ಹಿಂದೂ ವಿರೋಧಿ ಭ್ರಷ್ಟ ದುಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಖಾಲಿ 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 ಖಜಾನೆ ಖಾಲಿ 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 ಖಾಲಿ.
ಖಾಲಿ ಖಾಲಿ. ಜಾತಿ ಗಣತಿ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಹೊಡೆಯುತ್ತಿರುವ ಭ್ರಷ್ಟ ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಕಾರ್ಯಕರ್ತನಿಂದ ಹಿಡಿದು ಮುಖ್ಯಮಂತ್ರಿಯವರೆಗೆ ಅನೇಕ ಭ್ರಷ್ಟಾಚಾರಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಅದು ಸ್ವಯಂ ಮುಖ್ಯಮಂತ್ರಿಗಳೇ ಸದನದಲ್ಲಿ 97 ಕೋಟಿ ಹಗರಣದ ಏನು ವಾಲ್ಮೀಕಿ ಅಭಿವೃದ್ಧಿ ಹಗರಣ ನಡೀತು, 157 ಕೋಟಿ ಹಗರಣ, ಅದರಲ್ಲಿ ಸ್ವಯಂ ಸಿದ್ದರಾಮಯ್ಯನವರೇ ಒಪ್ಕೊಂಡಿದ್ದಾರೆ, ಅದು ಸದನದಲ್ಲೇ ಒಪ್ಕೊಂಡಿದ್ದಾರೆ, ನಮ್ಮಿಂದ ತಪ್ಪಾಗಿದೆ, 97 ಕೋಟಿ ಮಿಸ್ಯೂಸ್ ಆಗಿದೆ, ಇದನ್ನ ಅವರೇ ಹೇಳಿದ್ದಾರೆ. ಅದನ್ನ ವಿರೋಧ ಪಕ್ಷದವರು ಏನಾದ್ರೂ ಹೇಳಕ್ ಹೋದ್ರೆ ನೋಡ್ತೀವಿ, ಮಾಡ್ತೀವಿ, ಅದಕ್ಕೆ ನಾಗೇಂದ್ರ ಅವರ ರಾಜೀನಾಮೆಯನ್ನ ತೆಗೆದುಕೊಂಡ್ರು. ಆದ್ರೆ ಹಣಕಾಸು ಮಂತ್ರಿಯಾಗಿ ಇವರ ಏನು ಜವಾಬ್ದಾರಿ ನಾವು ಕೇಳ್ಬೇಕಲ್ವಾ? ಕೇಳಿದ್ರೆ ವಿರೋಧ ಪಕ್ಷದವರು ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಾರೆ, ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಂಡುವಾದ, ಯಾವಾಗ್ಲೂ ಮಂಡುವಾದವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾರೆ. ಅದಾದ್ಮೇಲೆ ಮೂಡ ಹಗರಣ ಆಯ್ತು. ಮೂಡ ಹಗರಣದಲ್ಲಿ ತಾವೇನು ತೆಗೆದುಕೊಂಡ್ರು, ಆ ವಸತಿ ಸೈಟ್ಗಳನ್ನೆಲ್ಲ ವಾಪಸ್ ಕೊಟ್ರು. ಆದ್ರೂ ಕೋರ್ಟ್ ಮುಖಾಂತರ ಅದನ್ನ ತಾವು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅನ್ನುವಂತಹ ಏನ್ ತೀರ್ಪನ್ನು ತೆಗೆದುಕೊಂಡು ಬಂದ್ರು. ಆದ್ರೆ ಸ್ವಯಂ ಸಿದ್ದರಾಮಯ್ಯನವರೇ ತಾವೇ ಆ ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದೀರಾ, ಅದನ್ನ ನೆನಪಿರ್ಲಿ ಸಿದ್ದರಾಮಯ್ಯನವರೇ. ಏನೇ ಕೇಳಿದ್ರು ಮೊಂಡತನದ ಉತ್ತರವನ್ನ ಕೊಡ್ಲಿಕ್ಕೆ ಮಾತ್ರ ಸಿದ್ದರಾಮಯ್ಯನವರು ಯಾವಾಗ್ಲೂ ತಯಾರಾಗಿರ್ತಾರೆ. ಮೊನ್ನೆ DK Shivakumar ಅವರು ಈ ಸರ್ಕಾರ ಗುಂಡಿಯನ್ನು ಮುಚ್ಚದ ಏನು ಜಾಗದಲ್ಲಿ ಇವತ್ತಿದೆ, ಹಣದ ಕೊರತೆ ಇದೆ, ಅದನ್ನೇನಾದ್ರೂ ಮಾಧ್ಯಮದವ್ರು ಕೇಳಿದ್ರೆ ಪ್ರಧಾನಮಂತ್ರಿ ಮನೆಗಳ ಹತ್ರ ಏನ್ ಗುಂಡಿ ಇಲ್ವಾ, ಸಚಿವರ ಮನೆಗಳ ಹತ್ರ ಗುಂಡಿ ಇಲ್ವಾ? ಒಟ್ಟು ಈ ಸರ್ಕಾರ ಮೊಂಡತನದ ಸರ್ಕಾರ, ಈ ಸರ್ಕಾರ ಬಂಡತನದ ಸರ್ಕಾರ, ಈ ಸರ್ಕಾರ ಷಂಡತನದ ಸರ್ಕಾರ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಯೋಜನೆಗೆ ಸಾವಿರಾರು ಕೋಟಿ ನಿಗದಿ ಮಾಡಿದ್ದೇವೆ ಅನ್ನುವಂಥದ್ದು ಹೇಳ್ತೀರ. 5 ವರ್ಷಗಳಲ್ಲಿ 50,000 ಕೋಟಿ ನಾವು ನೀರಾವರಿಗೆ ಬಳಕೆ ಮಾಡ್ತೇವೆ ಅನ್ನುವಂಥದ್ದು. ನಾನು ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ, ಕೇಳ್ತೇನೆ ಈ ಪ್ರತಿಭಟನೆ ಮುಖಾಂತರ. 2.5 ವರ್ಷ ಆಗಿದೆ, ಕರ್ನಾಟಕ ರಾಜ್ಯದಲ್ಲಿ ನೀರಾವರಿಗೋಸ್ಕರ ಎಷ್ಟು ಬಳಕೆ ಮಾಡಿದ್ದೀರಾ ನೀವು? ಇವತ್ತಿನ ದಿನ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಣ ಇವತ್ತಿನ ದಿನ ಎಲ್ರಿಗೂ ಸಿಗ್ಬೇಕಾಗಿದೆ. ಆ ಶಿಕ್ಷಣ ಕ್ಷೇತ್ರಕ್ಕೆ ನೀವು ಎಷ್ಟು ನಿಗದಿ ಮಾಡಿದ್ದೀರಾ, ಎಷ್ಟು ಕೊಡ್ತಾ ಇದ್ದೀರಾ? ಇವತ್ತಿನ ದಿನ ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಅಡ್ಮಿಷನ್ ಸಿಗ್ತಾ ಇಲ್ಲ. ಇವತ್ತಿನ ದಿನ ಕೇಳಿದ್ರೆ ಈಗಾಗಲೇ ನಮ್ದೆಲ್ಲ ಏನು ವರ್ಷದ ಯೋಜನೆ ಇದೆ, ಅದೆಲ್ಲ ಪೂರ್ಣ ಆಗೋಗ್ಬಿಟ್ಟಿದೆ, ಯಾರನ್ನೂ ಕೂಡ. ಹಾಗಿದ್ರೆ ಇಲ್ಲಿ ಶಿಕ್ಷಣ ಪಡಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಯಾವ ರೀತಿಯಾದಂತಹ ಸಹಕಾರವನ್ನು ಸಹ ಸರ್ಕಾರ ಕೊಡ್ತದೆ, ಯಾವ ರೀತಿಯಾದಂತಹ ಸಹಾಯವನ್ನು ಮಾಡ್ತದೆ? ಹಾಗಾಗಿ ಯಾವುದೇ ಕ್ಷೇತ್ರ ತೆಗೆದುಕೊಂಡ್ರೂ ಕೂಡ ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರ ಕೇವಲ ಗ್ಯಾರಂಟಿಗಳನ್ನ ಮಾಡ್ಲಿಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವಂತಹ ಒಂದು ಪರಿಸ್ಥಿತಿನ ತಲುಪಿದೆ. ಮೊನ್ನೆ ಇದೇ ಸರ್ಕಲ್ನಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮಾಡಿ ಅವ್ರು ಕೇಳಿರ್ತಕ್ಕಂಥದ್ದೇನು ಅಂತ ಕೇಳಿದ್ರೆ ನಮ್ಮ ಎಂಪಿಗಳಿಗೆ ಪ್ರಶ್ನೆ ಮಾಡ್ತಾರೆ. ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಡಿಸ್ರಿ ಅಂತಾರೆ, ನಮ್ಮ ಎಂಪಿಗೆ ಹೇಳ್ತಾರೆ. ಇವತ್ತಿನ ದಿನ ನಮ್ಮ ಜಿಲ್ಲಾ ಮಂತ್ರಿ ಕೇಳಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳಿಗೆ ಕೇಳಬೇಕಾಗಿತ್ತು, ನಮ್ಮ ಮುಖ್ಯಮಂತ್ರಿಗಳಿಗೆ ಕೇಳಬೇಕಾಗಿತ್ತು. ನಮ್ಮ ಅಭಿವೃದ್ಧಿಗೆ, ನಮ್ಮ ಶಿಕ್ಷಣಕ್ಕೆ, ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಎಷ್ಟು ಅಭಿವೃದ್ಧಿಗೆ ಹಣ ಬೇಕು ಅನ್ನುವಂತ ಮಾತನ್ನ ಅವ್ರು ಕೇಳಬೇಕಾಗಿತ್ತು. ಈ ರೀತಿಯಾದಂತ ಉತ್ತಮತನದ ಮಾತುಗಳನ್ನ ಆಡ್ಕೊಂಡು ಇವತ್ತಿನ ದಿನ ಮುಖ್ಯಮಂತ್ರಿನೂ ಅದೇ ರೀತಿ ಓಡಾಡ್ತಾ ಇದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಅವರಿನ್ನೂ ಕೊತ್ವಾಲ್ ರಾಮಚಂದ್ರನ ಗ್ಯಾಂಗ್ನಿಂದ ಹೊರಗಡೆನೇ ಬಂದಿಲ್ಲ ಅವ್ರ ಮಾನಸಿಕತೆ. ಈ ರೀತಿಯಾದಂತಹ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದೊಳಗೆ ಕೇವಲ ಇದನ್ನು ಸಾಂಕೇತಿಕವಾಗಿ ಮಾಡ್ತಾ ಇದೆ. ಮುಂಬರುವಂತಹ ದಿನಗಳಲ್ಲಿ ಮಳೆ ಬಂದಿದೆ, ರೈತ ಇವತ್ತಿನ ದಿನ ಸಂಕಷ್ಟದಲ್ಲಿದ್ದಾನೆ, ರೈತರ ಬೆಳೆ ಹಾನಿಯಾಗಿದೆ. ಶಿವಮೊಗ್ಗದಲ್ಲೂ ಕೂಡ ರೈತರ ಬೆಳೆ ಹಾನಿಯಾಗಿದೆ. ಅವರಿಗೂ ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ. ಆ ಕಡೆ ಗಮನವನ್ನ ತಕ್ಷಣ ಕೊಡಬೇಕು. ಇಲ್ಲದೆ ಹೋದ್ರೆ ರೈತರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ, ಸಾಮಾನ್ಯ ನಾಗರಿಕರ ಪರವಾಗಿಯೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಬರ್ತದೆ.
ಡಿಜೆ ಹಾಕಿದ್ರೆ ಯಾರ್ದು ಜೀವ ಹೋಗೋದಿಲ್ಲ. ಆದ್ರೆ ತಲವಾರುಗಳನ್ನು ಪ್ರದರ್ಶನ ಮಾಡಿ ತಲವಾರುಗಳಿಂದ ದಾಳಿ ಮಾಡಿದ್ದೆ ಆದ್ರೆ ಎಲ್ರಿಗೂ ಪ್ರಾಣ ಹೋಗುತ್ತೆ. ಅಂತದಕ್ಕೆ ಕಾಂಗ್ರೆಸ್ಸಿನ ಸರ್ಕಾರ ಅವಕಾಶ ಕೊಡುತ್ತೆ, ಕುಮ್ಮಕ್ಕು ಕೊಡುತ್ತೆ. ಡಿಜೆ ಹಾಕುವಂತ ಗಣಪತಿ ಸಂಘಗಳ ಮೇಲೆ 57ಕ್ಕೂ ಹೆಚ್ಚು ಕೇಸ್ಗಳನ್ನು ಎಫ್ಐಆರ್ ಅನ್ನು ಹಾಕಿರುವಂತ ನಮ್ಮ ರಾಜ್ಯ ಸರ್ಕಾರದ ನೀತಿ ಶಿವಮೊಗ್ಗ ನಗರದಲ್ಲಿ. ರಾಜ್ಯದಲ್ಲಿ ಎಷ್ಟು ಕಡೆಗಳಲ್ಲಿ ಈ ರೀತಿ ಎಫ್ಐಆರ್ ಹಾಕಿದರೆ ಗೊತ್ತಿಲ್ಲ ನಮಗೆ.
ಎದುರುಗಡೆ ಪೊಲೀಸ್ ಅಧಿಕಾರಿಗಳು ನಿಂತ್ಕೊಂಡಿದ್ದಾರೆ. ಬೇಡ ಸರ್, ಆ ರೀತಿ ಮಾಡಬೇಡಿ ಅಂತ ಹೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಇಡೀ ರಕ್ಷಣಾ ವ್ಯವಸ್ಥೆಗೆ ಸಹಕಾರವನ್ನು ಕೊಟ್ಟಿದ್ದೇವೆ ನಾವು. ಇಡೀ ರಕ್ಷಣಾ ವ್ಯವಸ್ಥೆಗೆ ಸಹಕಾರವನ್ನು ಕೊಟ್ಟಿದ್ದೇವೆ. ಹಬ್ಬ ಹರಿದಿನಗಳನ್ನು ಮಾಡಲಿಕ್ಕೆ ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸಬೇಡಿ ಅಂತ ಹೇಳಿದ್ದೇವೆ. ಅವರಿಗೆ ಖುಷಿ ಬಂದಂತ ಬಿಲ್ಗಳನ್ನು ತರುವಂತ ಪ್ರಯತ್ನವನ್ನ ಮಾಡ್ತಾರೆ. ನಾವು ಜನಸಂಖ್ಯಾ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತ ಒಂದು ಬಿಲ್ಲನ್ನು ಪಾಸ್ ಮಾಡಿದ್ರು. ಈಗ ಜನಸಂದಣಿ ನಿಯಂತ್ರಣದ ಕಾನೂನು ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಹಿಂದೂಗಳ ಅನೇಕ ಸಂಗತಿಗಳನ್ನು ಹತ್ತಿಕ್ಕುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ಸರ್ಕಾರ ಮಾಡ್ತಾ ಇದೆ, ಆಡಳಿತದ ಅಧಿಕಾರಿಗಳ ಮೂಲಕ. ವಾತಾವರಣ ಸೃಷ್ಟಿ ಮಾಡುವಂತ ಪೊಲೀಸ್ ಇಲಾಖೆಗೆ ಕಾಂಗ್ರೆಸ್ಸಿನ ನೀತಿ, ಕಾಂಗ್ರೆಸ್ ಸೂಚನೆಯನ್ನ ಕೊಡುತ್ತೆ. ಹೀಗೆ ಈ ರೀತಿಯ ಸಂವಿಧಾನ ಬಾಹಿರವಾಗಿರುವಂತಹ ಎಲ್ಲ ಕಾರಣಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.